Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಧರ್ಮಸ್ಥಳಕ್ಕೆ ತೆರಳಿದ ಕೊಡಗು ಜಿಲ್ಲಾ ಬಿಜೆಪಿ ಗಣ್ಯರು ಗೋಣಿಕೊಪ್ಪ ಉಮಾಮಹೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ತೆರಳಿದ ಪಕ್ಷದ ಮುಖಂಡರು. ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡ ರಾಜ್ಯ ಬಿಜೆಪಿ. ಕೊಡಗಿನಿಂದ ಇನ್ನೂರೈವತ್ತು ವಾಹನಗಳಲ್ಲಿ ತೆರಳುತ್ತಿರುವ ಕೊಡಗು ಬಿಜೆಪಿ ಕಾರ್ಯಕರ್ತರು. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಹಮ್ಮಿಕೊಂಡಿರುವ ಭಾರತೀಯ ಜನತಾ ಪಾರ್ಟಿ. ಕೊಡಗು ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಗುಮ್ಮಟೀರ ಕಿಲನ್ ಗಣಪತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನೆಲ್ಲಿರ ಚಲನ್ ಕುಮಾರ್ ಮುಂದಾಳತ್ವದಲ್ಲಿ ಹೊರಟ ಕಾರ್ಯಕರ್ತರು.
ಭಾರತ ಜನತಾ ಪಾರ್ಟಿ ವತಿಯಿಂದ ರಾಜ್ಯದ ಸೂಚನೆ ಮೇರೆಗೆ ಇವತ್ತು ಧರ್ಮಸ್ಥಳ ಛಲವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಕೊಡಗಿನಾದ್ಯಂತ ಸುಮಾರು ಇನ್ನೂರೈವತ್ತು ವಾಹನ ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದಲ್ಲಿ ಒಂದು ಸಭೆ ನಡೆಯಲಿದೆ. ಇದು ನಮ್ಮ ಹೋರಾಟ, ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ಆಚಾರ ವಿಚಾರ, ನಮ್ಮ ಶ್ರದ್ಧಾ ಭಕ್ತಿ ಕೇಂದ್ರದ ವಿರುದ್ಧ ಮಾಡಿರುವಂತಹ ಎಲ್ಲ ಅನೈತಿಕ ಕಾಂಗ್ರೆಸ್ ಹೋರಾಟದ ವಿರುದ್ಧ ಇದೊಂದು ಬೃಹತ್ ರ್ಯಾಲಿಯನ್ನು, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಮುಂದಿನ ಪೀಳಿಗೆಗೆ ಹಾಗೂ ಈ ಶ್ರದ್ಧಾ ಭಕ್ತಿ ಕೇಂದ್ರದಲ್ಲಿ ಏನೆಲ್ಲ ಇವಾಗ ವಾಟ್ಸಪ್ಪಲ್ಲಿ ಆಗಿರ್ಬೋದು, ಟಿ ವಿ ಮಾಧ್ಯಮದಲ್ಲಿ ಆಗಿರ್ಬೋದು, ದೃಶ್ಯ ಮಾಧ್ಯಮದಲ್ಲಿ ಆಗಿರ್ಬೋದು ಬಂದಂಥ ಎಲ್ಲ ಒಂದು ಚಿತ್ರವನ್ನು ನಾವು ಬೆಳಕಿಗೆ ಇಟ್ಟುಕೊಂಡು ಅದರ ವಿರುದ್ಧ ಹಿಂದೂ ಧರ್ಮ ಧರ್ಮವನ್ನು ಸಂರಕ್ಷಣೆ ಮಾಡೋದರ ಮೂಲಕ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಅಧರ್ಮದ ವಿರುದ್ಧ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಹಿಂದೂಗಳ ಧಾರ್ಮಿಕ ಕೇಂದ್ರ ಮತ್ತು ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ವಿರುದ್ಧ ಇವತ್ತು ರಾಜ್ಯದಾದ್ಯಂತ ಏನು ಎಡಚರರು ಮತ್ತು ಕಾಂಗ್ರೆಸ್ನವರು ನಡೆಸಿರುವ ಷಡ್ಯಂತ್ರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯದ ವತಿಯಿಂದ ಇವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರಂತೆ ನಾವು ಇವತ್ತು ಕೊಡಗಿನಿಂದ ಸುಮಾರು ಮುನ್ನೂರು ನಾನ್ನೂರು ವೆಹಿಕಲ್ ಮೂಲಕ ಹೋಗುವುದರ ಮೂಲಕ ಕಾರ್ಯಕ್ರಮ ಬೆಂಬಲವಾಗಿ ಓದ್ತಾ ಇದ್ದೇವೆ. ಏನು ಕಾಂಗ್ರೆಸ್ ಸರ್ಕಾರ ಎಸ್ I ರಚನೆ ಮಾಡೋದರ ಮೂಲಕ ಶ್ರದ್ಧಾ ಕೇಂದ್ರದ ವಿರುದ್ಧ ನಡೀತಿದೆ, ಅದನ್ನು ವಾಪಸ್ ತಗೋಬೇಕು ಮತ್ತು ಹಿಂದೂಗಳ ಧಾರ್ಮಿಕ ಭಾವನೆಗೆ ಘಾಸಿ ಮಾಡಬಾರದು ಎಂಬ ಉದ್ದೇಶದಿಂದ ಓದ್ತಾ ಇದ್ದೇವೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.